Hi guys, good morning, welcome back to my YouTube channel. ನೋಡ್ರಿ, ಇವತ್ತು ಭಾಳ ದಿನ ಆದಮೇಲೆ ನಾನು ಗಣೇಶ ಚತುರ್ದಶಿ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಎಲ್ಲರಿಗೂ ವೆರಿ ವೆರಿ ಸಾರಿ, ಯಾಕಂದ್ರೆ ಆಲ್ರೆಡಿ 2-3 ಸಲ ಎಡಿಟ್ ಮಾಡಿ ವಿಡಿಯೋ ಡಿಲೀಟ್ ಮಾಡೀನಿ. ಯಾಕೋ ಗೊತ್ತಿಲ್ಲ, ಅದು ಡೌನ್ಲೋಡೇ ಆಗಲಾಗಿತ್ತು. ಹಾಗಾಗಿ ಸೊ ಫೈನಲಿ ಇವತ್ತು ಡೌನ್ಲೋಡ್ ಆಯಿತು. ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡಕತ್ತೀನಿ. ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಸೊ ನೋಡಿರಿ, ಇವತ್ತು ಗಣೇಶ ಚತುರ್ದಶಿ ಐತಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಕ್ಚುಲಿ ಇದು ಲೇಟಾಗಿ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ನಾನು 4:30ಗೆ ಎದ್ದೀನಿ ಇವತ್ತು ಗಣಪತಿ ಹಬ್ಬದ ದಿನ. ಸೊ ಯಾಕಂದ್ರೆ ಗಣೇಶ ಚತುರ್ದಶಿ ದಿನಾನ ನಾವೊಂದು ಪೂಜೆ ಹಿಡಿತೀನಿ ರೀ. ಸೊ ಗಣಪತಿ ಪೂಜೆ, ವರಸಿದ್ಧಿ ವಿನಾಯಕ ವ್ರತ ಅಂತ ಹೇಳಿ 4ನೇ ವರ್ಷದ ಪೂಜೆ ಇದು. ಆಲ್ರೆಡಿ ಹೋದ ವರ್ಷ ಶೇರ್ ಮಾಡ್ಕೊಂಡಿನಿ ಯಾವ ಥರ ಮಾಡೋದು ಅಂತ ಹೇಳಿ. ಸೊ ಹೋಗಿ ವಿಡಿಯೋ ನೋಡ್ರಿ ನೀವು ಮಾಡೋರಿದ್ರೆ. ಈ ಒಂದು ಗಣಪತಿ ಪೂಜೆ ಮಾಡಿದ್ರೆ ನೀವು ಏನು ಬೇಡಿದ್ರೂ ಗಣಪತಿ ಆಶೀರ್ವಾದ ಮಾಡ್ತಾನಂತ ಹೇಳ್ಬೋದು. ಅಷ್ಟೊಂದು ಪವರ್ಫುಲ್ ಪೂಜೆ ಇದು. ಸೊ ಕರೆಕ್ಟಾಗಿ ನೀವು ಚಾಚು ತಪ್ಪದೆ ಅದು 21 ದಿವ್ಸದ ಏನೈತಲ್ಲ ಅದೇ ಪದ್ಧತಿ ಪ್ರಕಾರ ಮಾಡಿದ್ರೆ ನಿಮ್ಗೆ ಏನು ಬೇಡಿದ್ರೂ ಆ ದೇವರು ಕರುಣಿಸ್ತಾನಂತ ಹೇಳ್ಬೋದು. ಸೊ ನೋಡ್ರಿ, ನಮ್ಮ ಪುಟ್ಟ ಗಣಪ ಬೆಳ್ಳಿ ಗಣಪನನ್ನು ಇಟ್ಟೀನಿ. ಒಂದೇ ಕಡೆ ಇರ್ಬೇಕ್ರಿ 21 ದಿನದವರೆಗೂ, ಬೇರೆ ಜಾಗದಾಗ ಕದಲ್ಬಾರ್ದು. ಈಗ ಆಲ್ರೆಡಿ ಪೂಜೆ ಎಲ್ಲ ಮುಗಿಸೀನಿ, ಜಗಲಿ ಪೂಜೆ ಆಮೇಲೆ ಗಣಪತಿ ಪೂಜೆ ಮುಗಿಸಿ ಹನುಮಾನ್ ದೇವ್ರ ಗುಡಿಗೆ ಹೋಗಿ ಬಂದೆ. ಹೋಗಿ ಬಂದು ರೆಡಿಯಾಗಿ ನೋಡ್ರಿ ಸ್ಯಾರಿ ಉಟ್ಕೊಂಡು ಎಲ್ಲಿ ಹೊಂಟೀನಿ ಅಂದ್ರೆ ನಮ್ಮ ಮನೆ ಗಣಪತಿ ಕೂಡಿಸ್ತೀವಿ ನಾವು 7 ದಿನದ ಗಣಪತಿ. ಹಾಗಾಗಿ ನಮ್ಮ ಮನೆಗೆ ಹೊಂಟೀನಿ, ಸ್ವಂತ ಮನೆ ಏನೈತಲ್ಲ ಅಲ್ಲಿ ಹೊಂಟೀನಿ. ಆ್ಯಂಡ್ ಸ್ಯಾರಿ ನೋಡ್ರಿ, ಲಕ್ಷ್ಮಿ ಗುಡಿಸಿದ್ದೆಲ್ಲ ಅದೇ ಸ್ಯಾರಿ ನಾ ಈಗ ವೇರ್ ಮಾಡೀನಿ. ಹೆಂಗೆ ಕಾಣ್ಸಕತ್ತೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಫೈನಲಿ ನಮ್ಮ ಮನೆಗೆ ಬಂದ ನೋಡ್ರಿ, ನಮ್ಮ ಶ್ರೀಜಾ ರೆಡಿಯಾಗಿ ಕುಂತಾಳ. ಫುಲ್ ಮಸ್ತಾಗ ಇಳಕಲ್ ಸ್ಯಾರಿ ಲೆಹೆಂಗಾ ಬ್ಲೌಸ್ ಹಾಕೊಂಡು ಕುಂತಾಳ ರೆಡಿಯಾಗಿ. ನಿದ್ದಿಗಣ್ಣಾಗಿದ್ಲತ್ರಿ, ಅದಕ್ಕೆ ಅಪ್ಪತ್ತು ಕೂತು ಬಿಟ್ಟಿದ್ಲಕ್ಕಿ. ಆ್ಯಂಡ್ ಇಲ್ಲಿ ನಮ್ಮ ನಾದ್ನಿಯವರು ಬಂದಿರ್ತಾರೆ ನೋಡ್ರಿ ಗಣಪತಿ ಇಡಾಕ. ಅವ್ರ ಮನೆಯಿಂದ ನಮ್ಮ ಮನೆಗೆ ಬಂದಿರ್ತಾರೆ ನಮ್ಮ ನಾದ್ನಿ, ಆಮೇಲೆ ಅವ್ರ ಮಕ್ಕಳು ಬಂದಾರ. ನಮ್ಮ ಹೀರೋ ನೋಡ್ರಿ ರೆಡಿಯಾಗಿ ಕೂತಾನ, ಅವನು ಪಂಚೆ ಹಾಕೊಂಬಂದಾನ. ಮನ್ಯಾಗ ತೋರಿಸ್ಲಿಲ್ಲ ಅವನಿಗೆ, ಡೈರೆಕ್ಟ್ ಇಲ್ಲೇ ಬರಾನ ತೋರ್ಸಾಕತ್ತೀನಿ. ಆ್ಯಂಡ್ ಇಲ್ಲಿ ವಿರಾಜ್ನು ಬಂದ ನೋಡ್ರಿ, ನಮ್ಮ ನೆಗಣಿ ಮಗ. ಸೊ ಆಲ್ಮೋಸ್ಟ್ ಎಲ್ಲರೂ ರೆಡಿ ಆಗೀವಿ. ಈಗ ಗಣಪತಿ ತರಾಕ ನೋಡ್ರಿ ನಾವು ಫಸ್ಟ್ ಟೈಮ್ ಮಾರ್ಕೆಟಿಗೆ ಹೊಂಟೀವಿ. ಅಂದ್ರೆ ವರ್ಷ ವರ್ಷ ನಮ್ಮ ಮನೆಯವರೇ ತೊಗೊಂಬರ್ತಿದ್ರು, ನಾವು ಬರೀ ಮನ್ಯಾಗ ಆರತಿ ಮಾಡಿ ಒಳಗೆ ಕರ್ಕೋತಿದ್ವಿ. ಬಟ್ ಈ ಸಲನೂ ನಾವು ಹೋಗ್ಬೇಕು ಅಂಥೇಳಿ ಡಿಸೈಡ್ ಮಾಡೀವಿ. ಬರ್ರಿ ಹಂಗಾದ್ರೆ ನಮ್ಮ ಮನೆ ಗಣೇಶ ಹಬ್ಬ ನಾವು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ಮೊದಲಿನ ವರ್ಷ ಎಲ್ಲ ಶೇರ್ ಮಾಡ್ಕೊಂಡಿನಿ, ಈ ವರ್ಷನೂ ಶೇರ್ ಮಾಡ್ಕೋತೀನಿ. ಈಗ ಮಾರ್ಕೆಟಿಗೆ ಹೋಗ್ತೀವಿ ನೋಡ್ರಿ, ಹೋಗಿ ಗಣಪತಿ ತೊಗೊಂಬರ್ತೀವಿ. ನಾನು, ನಮ್ಮ ನಾದ್ನಿ ಪವಿತ್ರ, ನಮ್ಮ ಶ್ರೀಜಾ ಸೇರಿ 4 ಜನ ಹೊಂಟೀವಿ ನಡ್ಕೋತ. ಇಲ್ಲಿಂದ ಆಟೋಗೆ ಹೋಗ್ತೀವಿ. ಆ ಕಡೆಯಿಂದ ನಮ್ಮ ಮನೆಯವರು ಬೈಕ್ ತೊಗೊಂಬರ್ತಾರೆ ನೋಡ್ರಿ. ನಮ್ಮ ಮನೆಯವರು ಆಮೇಲೆ ಅವ್ರ ಫ್ರೆಂಡ್ಸ್ ಅದು ಬರ್ತಾರೆ ಬೈಕ್ ತೊಗೊಂಡು. ನಾವು ಈ ಕಡೆಯಿಂದ ಮುಂದೆ ಆಟೋಕ್ಕೆ ಹೋದ್ರೆ ಆಯ್ತು ಅಂತೇಳಿ ಹೊಂಟೀವಿ. ನೀವು ಹೆಂಗೆ ಮಾಡಿದ್ರಿ ಗಣೇಶ ಹಬ್ಬ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಆಲ್ರೆಡಿ ಭಾಳ ಲೇಟ್ ಆಗೈತಿ ವಿಡಿಯೋ, ಇವತ್ತೇ ಮತ್ತೆ ವಾಪಸ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡತ್ತೀನಿ. ಆಲ್ರೆಡಿ 3-4 ಸಲ ಎಡಿಟ್ ಮಾಡಿ ಮಾಡಿ ಡಿಲೀಟ್ ಮಾಡಿದೆ. ಹಾಗಾಗಿ ಟೈಮ್ ಭಾಳ ವೇಸ್ಟ್ ಆಯ್ತು ಅಂತ ಹೇಳ್ಬೋದು ನನಗೆ. ಅಪ್ಲೋಡ್ ಮಾಡಿ ಮಾಡಿ ಮತ್ತು ಡಿಲೀಟ್ ಮಾಡಿಬಿಟ್ಟೆ. ಸೊ ಅದಕ್ಕೆ ಲೇಟಾಗಿ ವಿಡಿಯೋ ಬರಾಕತೈತಿ ಗಣೇಶ ಚತುರ್ದಶಿ ವ್ಲಾಗ್. ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ವಿಡಿಯೋ ನೋಡಿರಿ ಆ್ಯಂಡ್ ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಲೈಕ್ ಮಾಡಿರಿ ಆದಷ್ಟು ಆ್ಯಂಡ್ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ನಮ್ಮ ಬಿಜಾಪುರ ಒಳಗಂತೂ ಫುಲ್ ವಿಜೃಂಭಣೆಯಿಂದ DJ ಮೂಲಕ ಗಣಪತಿಗೆ ಆಗಮನ ಮಾಡ್ಕೋತಾರೆ. ಹೋಗುವಾಗೂ ಅಷ್ಟೇ, ವಿಸರ್ಜನೆ ಮಾಡುವಾಗ ಫುಲ್ DJ ಹಚ್ಚಿಬಿಟ್ಟಿರ್ತಾರೆ. ಆ್ಯಂಡ್ ಈಗ ನಾವು ಬಂದೀವಿ ನೋಡ್ರಿ ಗಣಪತಿ ಸ್ಟಾಲಿಗೆ. ಮಣ್ಣಿನ ಗಣಪತಿನೇ ತೊಗೋತೀವಿ ವರ್ಷ ವರ್ಷ, ಪರಿಸರ ಸ್ನೇಹಿ ಗಣಪನೇ ತೊಗೋತೀವಿ ಯಾವಾಗೂ. ಆ್ಯಂಡ್ ಈ ಸ್ಟಾಲ್ ಏನೈತಲ್ಲ ನಮ್ಮ ಮೈದ್ನನೇ ನೋಡ್ಕೋತಾರೆ, ವರ್ಷ ವರ್ಷ ಅವನೇ ಮಾಡ್ತಾನೆ ರೀ ಇದನ್ನೆಲ್ಲ, ಗಣಪತಿ ಮಾರ್ತಾನೆ. ಸೊ ಈಗ ಅಲ್ಲೇ ಬಂದೀವಿ, ಗಣಪತಿ ಇಲ್ಲೇ ತೊಗೊಂಡು ಹೋಗ್ತೀವಿ. ಅಡ್ವಾನ್ಸ್ ಏನು ಬುಕ್ ಮಾಡಿರಲ್ಲ, ಎಲ್ಲ ಸೇಮೇ ಇರ್ತಾವಲ್ಲ, ಹಾಗಾಗಿ ಅವತ್ತೇ ಬಂದು ಅವತ್ತೇ ಸೆಲೆಕ್ಟ್ ಮಾಡಿ ಒಯ್ಯೋದಿರ್ತದೆ. ಸೊ ಈಗ ಬಂದೀವಿ. ಮತ್ತು ಫುಲ್ ಎಲ್ಲ ಕಡೆ ನೋಡ್ಬೋದು ನೀವು, ಕಲರ್ಫುಲ್ ಗಣಪತಿ ಒಯ್ಯಕತ್ತಾರೆ ಎಲ್ಲರೂ. ಆಲ್ಮೋಸ್ಟ್ 5 ದಿನದ್ದು 7 ದಿನದ್ದು ಇರ್ತಾವಲ್ಲ, ಹಾಗಾಗಿ ಮಣ್ಣಿನ ಗಣಪತಿಗಿಂತ ಜಾಸ್ತಿ ಎಲ್ಲರೂ POP ಗಣಪತಿನೇ ತೊಗೋತಾರಂತ ಹೇಳ್ಬೋದು. ಕಲರ್ಫುಲ್ಲಾಗಿ ಹಬ್ಬ ಮಾಡಿ ಗಣಪತಿಗೆ ವಿಸರ್ಜನೆ ಮಾಡ್ತಾರೆ. ನೋಡ್ರಿ, ರೋಡ್ ಹತ್ರ ಫುಲ್ ಆಗಿತ್ತು, ಅಷ್ಟೊಂದು ಗದ್ದಲ ಇತ್ತು ಅಂತ ಹೇಳ್ಬೋದು. ನಮ್ಮ ಬಿಜಾಪುರ್ನಾಗ ರೀ ಭಾರಿ ಚಂದ ಮಾಡ್ತಾರೆ ಎಲ್ಲ ಗಣೇಶ ಹಬ್ಬನೂ. ಸೊ ನೋಡೋಣ್ರಿ ನೆಕ್ಸ್ಟ್ ಹಂಗೆ ಗಣಪತಿನೂ ನೋಡಕ್ಕೆ ಹೋಗಿದ್ವಿ. ಯಾವ ಏರಿಯಾ ಒಳಗೆ ಯಾವ ಥರ ಗಣಪತಿ ಕೊಡ್ಸಾರ ಅನ್ನೋದನ್ನು ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ.
ನಾವೊಂದು ವಿಡಿಯೋ ಕಳಿಸ್ತೀನಿ ಆ್ಯಡ್ ಮಾಡಕ್ಕೆ.
ಯಾವುದು ಆಗಳೇ ಉದ್ದು ಮಾಡಿ.
ಬರ್ರಿ, ವೇಟ್ ಬರ್ರಿ.
ಆಯ್ತನಕ ಹಾಕೊಂಡಿಲ್ಲ.
ಏ ಏ ಮಮ್ಮಿ.
ಅಲ್ಲಿ ತೆಗಿತಾರ ಫೋಟೋ. ಏ ಅಡ್ಡ ನಿತ್ರವ. ಮೋರ್ಯ.
ಏ ಇದೇ ಗಾಡಿ ತೋತೇನೆ, ಇದೇ ಗಾಡಿ ತೋತೆ, ಅದೇ ಗಾಡಿ
ಲಾಕ್ ಆಗೈತೇನ? ತಡಿ, ಬಂದ್ ಮಾಡಪ್ಪ.
ಗಾಡಿ ಎಲ್ಲ
ಏ ಬಾ.
ಈಗ ಗಣಪತಿ ತೊಗೊಂಡು ಅಲ್ಲೇ ಒಂದು ಸ್ವಲ್ಪ ಪೂಜೆ ಮಾಡಿ ಈಗ ಮನೆಗೆ ಹೊಂಟೀವಿ ನೋಡ್ರಿ. ನಾವು ಈ ಕಡೆಯಿಂದ ಆಟೋಗೆ ಹೊಂಟೀವಿ ವಾಪಸ್. ಅವರು ನಮ್ಮ ಮನೆಯವರು, ನಮ್ಮ ಮನೆಯವ್ರ ಫ್ರೆಂಡ್ಸ್ ಅದು ಗಾಡಿ ಮ್ಯಾಗ ಬರತ್ತಾರ್ರಿ ಗಣಪತಿ ತೊಗೊಂಡು. ನಾವು ಹೊಂಟೀವಿ. ಟ್ರಾಫಿಕ್ ಅಂತೂ ಫುಲ್ ಜಾಮ್ ಆಗಿಬಿಟ್ಟಿತ್ತು. ಎಲ್ಲರೂ ಗಣಪತಿ ತೊಗೊಂಡು ಹೋಗ್ತಿರ್ತಾರಲ್ಲ ಮೆರವಣಿಗೆ ಮಾಡ್ಕೋತ, ಹಾಗಾಗಿ ಫುಲ್ ರಶ್ ಅಂದ್ರೆ ರಶ್ ಇತ್ತು. ಸೊ ಫೈನಲಿ ಮನೆಗೆ ಬಂದ ಕೂಡಲೇ ನೋಡ್ರಿ ಇಲ್ಲಿ ಗಣಪತಿಗೆ ದೃಷ್ಟಿ ತೆಗೆದು ಆರತಿ ಅದು ಮಾಡಿ ಒಳಗೆ ಕರ್ಕೊಳಕತ್ತಾರ ನಮ್ಮ ಅತ್ತೆಯವರು. ನಿಮ್ಮ ಮನೆ ಗಣಪತಿ ಹಬ್ಬ ಹೆಂಗೆ ಮಾಡಿದ್ರಿ ಅಂತ ಅದನ್ನು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಬರ್ರಿ, ಜಾಸ್ತಿ ವಾಯ್ಸ್ ಅವ್ರು ಕೊಡೋದು ಬೇಡ, ಅಲ್ಲಿ ಏನೇನಾಗ್ತದೆ ಅಂತ ಹೇಳಿ ರಿಯಲ್ ಆಗಿ ನೋಡೋಣ ಅಂತ.
ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣೇಶ್ ಮೋರಯ್ಯ.
ಮೋರ್ಯ. ಮೋರ್ಯ.
बोलो श्री गजानन महाराज की
ಜೈ.
ಆ್ಯಂಡ್ ಇದಾದಮೇಲೆ ಲಾಸ್ಟಲ್ಲಿ ನಮ್ಮ ತವ್ರ ಮನೆ ಗಣಪತಿ ಹಬ್ಬನೂ ಯಾವ ರೀತಿಯಾಗಿ ಮಾಡ್ಯಾರ ಅಂತೇಳಿ ನಿಮ್ಗೆ ತೋರಿಸ್ತೀನಂತ. ಲಾಸ್ಟ್ ತನ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಅವ್ರದ್ದು ಇವತ್ತು ಫಸ್ಟ್ ವರ್ಷದ್ದು ಗಣಪತಿ ಹಬ್ಬ ನೋಡ್ರಿ ನಮ್ಮ ತವ್ರ ಮನ್ಯಾಗ. ಯಾಕಂದ್ರೆ ನಮ್ಮ ತಮ್ಮನ ಮದುವೆ ಆದಮೇಲೆ ಫಸ್ಟ್ ವರ್ಷ ಗಣಪ ಇಟ್ಟಾರೆ. ಇಷ್ಟು ದಿನ ಇಡ್ತಿದ್ದಿಲ್ಲ, ಬಟ್ ಮದುವೆ ಆಗನ ಇಟ್ಟಾರೆ. ಅದನ್ನು ಭಾರಿ ಮಸ್ತ್ ಡೆಕೋರೇಷನ್ ಮಾಡಿ ಗಣಪತಿ ಕೂಡ್ಸ್ಯಾರ ಅವರು. ಒಂದು ಅವ್ರೇನು ಇರ್ತಾರಲ್ಲ ಕಾಲನಿ ಒಳಗೆ, ಸೊ ಅದೇ ಥರ ಥೀಮ್ ಕ್ರಿಯೇಟ್ ಮಾಡ್ಯಾರ. ಆ್ಯಂಡ್ ಹಳ್ಳಿ ಥೀಮ್ ಕ್ರಿಯೇಟ್ ಮಾಡ್ಯಾರ, ಗುಡಿಸಲಾಗಿರ್ಬೋದು. ಆಮೇಲೆ ಆ ಗಣಪತಿಗೆ ಒಂದು ಊರು ಮುಖ್ಯಸ್ಥನಾಗಿ ಒಂದು ಕ್ರಿಯೇಟ್ ಮಾಡ್ಯಾರ, ಆ ಥರ ಥೀಮ್ ಮಾಡ್ಯಾರ. ಭಾರಿ ಮಸ್ತ್ ಆಗೈತಿ. ಸೊ ಹಂಗಾಗಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ, ನಿಮಗೆ ಗೊತ್ತಾಗ್ತದೆ.
ಮಮ್ಮಿ ಹೊರಗಚ್ಚ ಬರ್ಲಿ.
ನಮ್ಗೆ
ಅಷ್ಟೇ ಸರಿ. ಹೊರಗಚ್ಚ ಬರ್ತೀನಿ ಗಪ್ಪ.
ನೀವು ಕರೆಕ್ಟ್ ಐತಿ.
ಅದನ್ನ
ಈ ಕಡೆದು ಕರ್ಕಿರಿ.
ಡಬಲ್ ಸ್ಟಿಕ್ ಎಲ್ಲಿತ್ವಾ ಬಾಬಾ? ಡಬಲ್ ಸ್ಟಿಕ್ಕರ್ ಎಲ್ಲ ಐತಿ? Double sticker ಮತ್ತೆ ಐತೆ ಅಂತ ಫೋನ್ ಒಳಗೆ ಕೇಳೋಣ. ಇದು ಎದ್ರಾಗದ ಏನ್ ಹಾಕೋದಿಲ್ಲ. ಛತ್ರಿ ಐತಿ.
ಸ್ವಲ್ಪ ಮ್ಯಾಗ ಕಿತ್ಕೊಳ್ಳೋ ಅಂತಾನ.
ತಡಿ, ಮೂನ್
ಹ್ಞೂ, ಕೈ ಕಾಣಬೇಕಲ್ಲ.
ಮೂನ್ ಹಚ್ಬೇಕು.
ದಾರ ಹಿಂಗೆ ದೊಡ್ಡದು ಮಾಡ್ತಾರೆ.
ಇವು ಹಾಕು, ನೀ ಹಾಕು, ಬೆಳ್ಳಿದೆಲ್ಲ ಹಾಕು. ಹೋಯ್, ಇವೆಲ್ಲ ಬೆಳ್ಳಿ ಸರ ಹಾಕು ನೀ ಅದಕ್ಕೆ.
ಹ್ಞೂ, ತೆಗಿ.
ಅದ್ರ ಕೆಳಗಿಡು ಬಿಟ್ಟು ನೀ ಎಲ್ಲಿಟ್ಟಿ ಮಮ್ಮಿ?
ಏನ?
ಲೈಟ್.
ಬಾಬಾ ಸರ್ಸ್ಯಾನ, ನಾ ಸರ್ಸಿಲ್ಲ ಈಗ.
ಅದು ಏನು?
ಅದು ಎಲ್ಲಿ ಅದ? ಏನು?
ಎಲಿ
ಅಲ್ಲಿ
ಕಾರ್ವಾರ್ ಬಿಟ್ಟೆ.
ಹ್ಞೂ, ಮತ್ತೆ
ಇದು ಇಡು.
ಮುದಕಿಟ್ಟಿಲ್ಲ ಮತ್ತೆ.
ಮುಂದೆ ಇಟ್ಬಿಟ್ಟು ತಳಗ ಇಲ್ಲಿ ಬಾಜು ಇಡು. ಇಲ್ಲ, ಯಾಕಂದ್ರೆ ಕಟ್ಟಿ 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 ಇತ್ಲ ಅದ್ರದ್ದು ಅಲ್ಲಿ.
ತಳಗ್ ನಡೀತೈತಿ. ಇದು ಪಾಪ್ಕಾರ್ನ್.
ಆಯ್ತು, ಮೂನ್ ಇಡ್ಲಿ.
ಸಣ್ಣದಿಲ್ಲ, ಮಾಡಕ್ ಬರಲ್ಲ.
ಹಿಡೀರಿ. ಏನು ಇದೆ? ಇದು ಬ್ಯಾಕ, ಇದು ಜೂಮ್.
ಏ, ಒಂದೇ ಯಾಕೆ ತರ್ತಿ? ಯಾರು ತೊಂಬ, ಇನ್ನೊಂದು ತೊಂಬ.
ಲಾಸ್ಟೇ ಐತೆ ಅದು.
ಹಿಡಿ ಅರ್ಧ ಗ್ಲಾಸ್.
ಬಲಕ್ಕೆ ಹಚ್ಬೇಕಿಲ್ಲ ಫಸ್ಟ್.
ರೈಟ್.
ಆ ಕಡೆ ರೈಟ್, ಈ ಕಡೆ ಹೆಂಗೆ ರೈಟ್ ಆಗ್ತದ?
ಬಂದ್ ಮಾಡು.
ನಮಗೆ ರೈಟ್ ಇದು, ಗಣಪಗೆ ಆ ಕಡೆ ರೈಟ್.
पूर्वी पूर्वी प्रेम कृपा दयाची, सर्वांगी सुंदर सिंदुराची, कंठे भरते माळ मुक्ता फळाची. जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. रत्न खचित फळ तुझ गौर पुरा, चंदनाची वटी कुंकुम केशरा, हिरे जडित मुकुट शोभा तोरा, रुणझुणती नुपूर चंदन ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಪರಿವರ ವಂದನ, ಸರಳ ವಕ್ರತುಂಡ ತ್ರಿನಯನ, ದಾಸ ರಾಮಾಚ ವಾಟ್ವಾವೆ ಸದನಾ, ಸಂಕಷ್ಟಿ ಪಾವಾವೆ ನಿರ್ವಾವಿ ರಕ್ಷಾವಿ ಸುರವರ ವಂದನಾ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ಇನ್ನೊಂದು ಗಣಪತಿ ಯಾರು ಹಾಡ್ರಿ? ಆಯ್ತು, ಹಾಡ್ಬಿಡು.
ಗುರು ಬ್ರಹ್ಮ.
ಗುರು ಬ್ರಹ್ಮ ಹಾಡ್ಬಿಡು, ಹೊತ್ತಬಿಡು. ಹಾಂ.
ಗುರು ಬ್ರಹ್ಮ ಗುರು ವಿಷ್ಣು ಗುರು
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಗುರು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಮೋರ್ಯ.
ಬ್ಯಾಡ, ಅದು ಇವೇ ಸಾಕು. ಇದು ಅಲ್ಲಿ ಚುಚ್ಚ ಇದ್ರದ್ದು ಐತ್ ನೋಡು.
ಹೊರಗಿಡು.
ಮೋದಕ್ ಕೊಡು.
ಏ, ನೋಡ್ಬಿಡ.
ಇಲ್ಲಿ ನೋಡು. ಇಲ್ಲಿ ನೋಡು, ಚಂದ ನೋಡು. ಈ ಕಡೆ ಗಣಪತಿ ಬಪ್ಪ ನೋಡು. ಚಿನ್ನಿ, ಸ್ವಲ್ಪ ಈ ಕಡೆ. ಹಾ, ಕಾಣಕ್. ಹಾ, ಇಲ್ಲಿ ನೋಡು.
ಫೈನಲಿ ಪೂಜೆ ಎಲ್ಲ ಮುಗೀತು. ಈಗ ಎಲ್ಲರೂ ಊಟಕ್ಕೆ ಕೂತಾರ ನೋಡ್ರಿ. ನಾ ಏನು ಊಟ ಮಾಡಲ್ರಿ, ಯಾಕಂದ್ರೆ 21 ದಿನ ಪೂಜೆ ಇರ್ತದಲ್ಲ ನಂದು. ಸೊ ಹಂಗಾಗಿ ರಾತ್ರಿ ಒಂದೇ ಟೈಮ್ ಊಟ ಮಾಡ್ತೀನಿ. ಬರೀ ಶೇಂಗಾ, ಬೆಲ್ಲ, ಹಣ್ಣು, ಹಂಪಲು, ಆಮೇಲೆ ಚಹಾ, ಹಾಲು ಈ ಥರ ಅಷ್ಟೇ ಕುಡಿದು ನೋಡ್ರಿ. ನೀವು ಯಾರ್ಯಾರು ನೆಕ್ಸ್ಟ್ ಇಯರ್ ಮಾಡೋರಿದ್ರೆ ಇದೇ ಥರ ಕಟ್ಟುನಿಟ್ಟಾಗಿ ಮಾಡಬೇಕು. ಒಂದೇ ಹೊತ್ತು ಊಟ ಮಾಡೋದಿರ್ತದೆ ನೋಡ್ರಿ. ಆಗ್ತಿದ್ರೆ ಅಷ್ಟೇ ನೀವು ಉಪವಾಸ ಮಾಡಬಹುದು. ಆ್ಯಂಡ್ ಇಲ್ಲಿ ನಮ್ಮ ಸಣ್ಣ ಅತ್ತಿಯವರು ಬಂದಾರ ನೋಡ್ರಿ ಆರತಿ ಮಾಡಕ್ಕೆ. ಇಲ್ಲೇ ಮೂರು ಮನೆಗಳದಾವ್ರಿ. ನಮ್ಮ ಮನೆ ಬಾಜು ಇನ್ನೊಂದು ಮನೆ ಐತಿ, ನಮ್ಮ ಎರಡನೇ ನಂಬರ್ ಅತ್ತಿಯವ್ರದ್ದು, ಜ್ಯೋತಿ ಏನದಾಳ ಅವ್ರ ಮನೆ ಐತ್ರಿ. ಸೊ ಜ್ಯೋತಿನೇ ಬಂದಾಳ ಈಗ. ಅವ್ರು ಇಲ್ಲಿ ಬಂದು ನಮಸ್ಕಾರ ಮಾಡಿ ಹೋಗ್ತಾರ, ನಾವು ಅವ್ರ ಮನೆಗೆ ಹೋಗ್ತೀವಿ. ಆಮೇಲೆ ಇನ್ನೊಬ್ಬಾಕಿ ಸೋನಾಲಿ ಅಂತೀನಲ್ಲ ನಾನು, ನಮ್ಮ ನೆಗ್ಯಾಣಿ, ಅವ್ರ ಮನೆನೂ ಇಲ್ಲೇ ಐತಿ ನಮ್ಮ ಮನೆ ಹತ್ರನ. ಸೊ ಮೂರು ಜನದ ಮನೆ ಎಲ್ಲ ಇಲ್ಲೇ ಅದಾವ ನೋಡ್ರಿ. ಹಂಗಾಗಿ ಅವರು ನಮ್ಮ ಮನೆಗೆ ಹೋಗ್ತಾರ ಪೂಜೆ ಮಾಡಕ್ಕೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಸೊ ಇಷ್ಟಾಗ ನಮ್ಮ ಮತ್ತೆ ವಾಪಸ್ ಅವ್ರ ಮನೆಗೆ ಹೋಗಿ ನಮಸ್ಕಾರ ಮಾಡಿ ನಮ್ಮ ಮನೆಗೆ ನಾನು ವಾಪಸ್ ಹೋದೆ. ಅದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಸೊ ಲಾಸ್ಟಲ್ಲಿ ನಮ್ಮ ತವ್ರ ಮನೆ ಗಣೇಶ ಹಬ್ಬ ಯಾವ ರೀತಿಯಾಗಿ ಮಾಡ್ಯಾರ ಅನ್ನೋದನ್ನು ಅಟ್ಯಾಚ್ ಮಾಡಿರ್ತೀನಿ, ಹೋಗಿ ನೋಡ್ರಿ. ಇದು ನೋಡ್ರಿ ಸೋನಾಲಿ ಅವ್ರ ಮನೆ ಒಳಗಿಂದ ಗಣಪತಿ. ಸೊ ಆಕಿನೂ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾಳ ನೋಡ್ರಿ. ಅವ್ರ ಮನೆಗೂ ಬಂದಿದ್ದೆ ನಮಸ್ಕಾರ ಮಾಡಕ್ಕೆ, ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ. ಇದಾಗ ನಾ ಮತ್ತೆ ನಮ್ಮ ಜ್ಯೋತಿ ಅವ್ರ ಮನೆಗೆ ಹೋಗ್ತೀನಿ ನೋಡ್ರಿ. ಆಕಿನೂ ಚಂದ ಮಾಡಿದ್ಲು ಎಲ್ಲ ಡೆಕೋರೇಷನ್ನು. ಆಲ್ರೆಡಿ ಎಲ್ಲ ಗಣಪತಿ ಹಬ್ಬನೇ ಮುಗ್ದದ, ಆದರೂ ಇವತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ, ಹೇಳಿದೆಲ್ಲ ಕಾರಣಾಂತರಗಳಿಂದ ಅಂಥೇಳಿ. ಇದು ನೋಡ್ರಿ ನಮ್ಮ ಜ್ಯೋತಿಯವ್ರ ಮನೆ. ಸೊ ಜ್ಯೋತಿಯವ್ರ ಮನೆ ಒಳಗಿನ ಗಣಪ ಅಂತೂ ಭಾಳ ಕ್ಯೂಟ್ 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 ಆಗಿದ್ದ ಅಂತ ಹೇಳ್ಬೋದು. ಅಷ್ಟು ಚಂದ ಇದ್ದ ನೋಡ್ರಿ ಗಣಪ. ಸೊ ಈಗ ಅಲ್ಲಿ ಬಂದು ಆರತಿ ಮಾಡಿ ಮನೆ ಕಡೆ ಹೋಗ್ತೀನಿ. ಇದು ನೋಡ್ರಿ ಏನು ಅಟ್ಯಾಚ್ ಮಾಡಿಲ್ಲ ಲಾಸ್ಟಲ್ಲಿ ವಿಡಿಯೋ ಕ್ಲಿಪ್ಪಿಂಗ ನಮ್ಮ ತವ್ರ ಮನಿದು. ಸೊ ಅಲ್ಲಿ ಯಾವ ರೀತಿಯಾಗಿ ಗಣೇಶ ಕೂಡ್ಸ್ಯಾರ ಅಂತ ತೋರ್ಸಾಕತ್ತೀನಿ. ಆಲ್ರೆಡಿ ಶಾರ್ಟ್ ವಿಡಿಯೋನು ಅಪ್ಲೋಡ್ ಮಾಡೀನಿ, ಹೋಗಿ ಚೆಕ್ಔಟ್ ಮಾಡಿರಿ. ಮತ್ತು ಇನ್ಸ್ಟಾಗ್ರಾಮ್ ಒಳಗೂ ನಾನು ಅಪ್ಲೋಡ್ ಮಾಡಿ ನನ್ನ ಪೇಜ್ ಒಳಗೆ ಸ್ಪೂಸ್ ಅಂತ ಐಡಿ ಒಳಗೆ ಹೋಗಿ ಚೆಕ್ಔಟ್ ಮಾಡಿರಿ. ಒಂದು ಫುಲ್ ಹಳ್ಳಿ ಥೀಮ್ ಕ್ರಿಯೇಟ್ ಮಾಡಿದ್ರಂತ ಹೇಳ್ಬೋದು ನೋಡ್ರಿ. ಗುಡಿಸ್ಲಾಗಿರ್ಬೋದು, ಗೊಂಬೆಗಳು, ಬಾವಿ ಮತ್ತು ಶಿವನ ಗುಡಿ. ಸೊ ಪ್ರತಿಯೊಂದು ಒಂದು ಹಳ್ಳಿ ಒಳಗೆ ಯಾವ ರೀತಿಯಾಗಿ ವಾತಾವರಣ ಇರ್ತದಲ್ಲ ಅದೇ ಥರ ಮಾಡಿದ್ರು. ಎಲ್ಲ ಪ್ರಾಣಿಗಳಾಗಿರ್ಬೋದು. ಸೊ ಕ್ಲೇಯಿಂದ ಎಲ್ಲ ಭಾರಿ ಮಸ್ತ್ ಮಾಡ್ಯಾರಿ. ಲಕ್ಷ್ಮಿ, ನಮ್ಮ ತಂಗಿ, ನಮ್ಮ ತಮ್ಮ ಸೇರಿ ಎಲ್ಲರೂ ತಮ್ಮ ಕೈಯಾರೇನೆ ಈ ಥರ ಎಲ್ಲ ಕ್ರಿಯೇಟ್ ಮಾಡ್ಯಾರ. ಒಂದು 8-10 ದಿವಸದಿಂದ ರೆಡಿ ಮಾಡಿಕೊಂಡು ಸೊ ಫೈನಲಿ ಈ ರೀತಿಯಾಗಿ ಗಣೇಶನನ್ನು ಕೂಡ್ಸ್ಯಾರ ವಿಜೃಂಭಣೆಯಿಂದ. ಫಸ್ಟ್ ಸಲ ಗಣಪ ಕೂತಾನ, ಆದರೂ ಫುಲ್ಲು ಮಸ್ತಾಗ ಡೆಕೋರೇಷನ್ ಮಾಡಿ ಗಣಪತಿ ಕೂಡ್ಸ್ಯಾರ. ನಮ್ಮ ಲಕ್ಷ್ಮಿನೂ ಅದೇ ಥರ ನೋಡ್ರಿ, ನಮ್ಗತೆನೇ ಎಲ್ಲ ಕ್ರಿಯೇಟಿವ್ ಆಗಿ ಏಕಿನೂ ಮಾಡ್ತಾಳೆ ಅಂತ ಹೇಳ್ಬೋದು. ನಾ ಆಲ್ರೆಡಿ ಸ್ಟೇಟಸ್ ಹಾಕಿದಾಗ ಎಷ್ಟೊಂದು ಜನ ನಂಗೆ ಮೆಸೇಜ್ ಹಾಕ್ಯಾರ, ನೀನು ಹಂಗೆ ಕ್ರಿಯೇಟಿವ್ ಆಗಿದಿ, ನಿಮ್ಮ ಮನೆಯವ್ರು ಎಲ್ಲರೂ ಹಾಗೆ ಅದಾರ ಬಿಡು, ಇಷ್ಟೇವಾಗ ಪೇಷನ್ಸ್ ಸಿಗ್ತದೆ ನಿಮಗೆ ಅಂತ ಹೇಳಿ. ಯಾಕಂದ್ರೆ ನಾನು ಹಾಗೆ ಫಸ್ಟಿಂದನೂ ಅಷ್ಟೇ ಏನಾದರೂ ಕ್ರಿಯೇಟಿವ್ ಆಗಿ ಮಾಡ್ತಿರ್ತೀನಿ, ಪೇಪರ್ ಕಟ್ಟಿಂಗಿಂದ ಹಿಡ್ಕೊಂಡು. ಸೊ ಎಲ್ಲ ಮನೆಯೊಳಗನ ರೀ, ಅಂದ್ರೆ ರೊಕ್ಕ ಖರ್ಚು ಮಾಡಲಾರ್ದೆ ಜಾಸ್ತಿ ಕಡಿಮೆ ಖರ್ಚೊಳಗನ ಮನೆಯೊಳಗೆ ಇದ್ದಿದ್ದ ಸಾಮಾನು ಬಳಸಿ ನಾವು ಈ ಥರ ಎಲ್ಲ ಕ್ರಿಯೇಟಿವ್ ಆಗಿ ಮಾಡ್ತೀವಿ. ಸೊ ಅದೇ ಥರ ನಮ್ಮ ಲಕ್ಷ್ಮೀ ಕೀರ್ತಿ ಅವರೂ ಮಾಡ್ಯಾರ, ಖುಷಿ ಆಯ್ತು ರೀ ನೋಡಾಕ. ಎಲ್ಲರೂ ಮನೆಯವರೆಲ್ಲನೂ ಇದೇ ಥರ ಡೆಕೋರೇಷನ್ ಮಾಡೋಕ್ಕೆ ಅದೀವಿ ಅಂತ ಹೇಳ್ಬೋದು. ನಮ್ಮ ಮನೆ ಸೊಸೆನೂ ಅದೇ ಥರನ ಸಿಕ್ಕಾಳ ಅಂಥೇಳಿ ಖುಷಿ ಆಗ್ತದೆ. ನೀವು ಕಮೆಂಟ್ ಮಾಡಿ ಹೇಳ್ರಿ ನಮ್ಮ ತವ್ರ ಮನೆ ಗಣಪತಿ ಯಾವ ರೀತಿಯಾಗಿದಾನ. ಆಮೇಲೆ ಗಣೇಶನೂ ಅಷ್ಟೇ ಹಳ್ಳಿ ಥೀಮ್ಗೆ ಸೂಟ್ ಆಗುವಂಗನ ಪಂಚೆ ಮತ್ತು ಪೇಟ ಹಾಕ್ಕೊಂಡಿದ್ದು ಗಣಪತಿನ ತೊಗೊಂಬಂದಿದ್ದ ನಮ್ಮ ತಮ್ಮ. ಸೊ ಅದನ್ನು ಮಸ್ತ್ ಇತ್ತು ರೀ ಗಣಪ. ನೋಡ್ರಿ ಫೈನಲ್ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋನು. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ರೀ friends. Thank you for watching. Bye bye.